ಯಾವುದೇ ಸರ್ಕಾರ ಬಂದ್ರೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಗೃಹಲಕ್ಷ್ಮಿ ಸಂಘ, ವಿವಿಧ ಉದ್ದೇಶ ಸಹಕಾರಿ ಸಂಘವನ್ನ ನಾವು ಹೊರಟಿದ್ದೇವೆ. ಯಾಕಂತಂದ್ರೆ ಎರಡು ಲಕ್ಷ ಹದಿನೆಂಟು ಸಾವಿರ ಜನರಲ್ಲಿ ತಾವು ಮನಸ್ಸು ಮಾಡಿದ್ರೆ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನ ಯಶಸ್ವಿ ಮಾಡಿದ್ರು, ಅದೇ ರೀತಿ ಈ ಬ್ಯಾಂಕ್ ಅನ್ನು ಕೂಡ ಯಶಸ್ವಿ ಮಾಡುವಂತ ಒಂದು ಜವಾಬ್ದಾರಿ ನಿಮ್ ಮೇಲೆ ಇದೆ. ಅದನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಸರ್ಕಾರದ ಮೇಲೆ ಇದೆ, ನನ್ನ ಹೆಗಲ ಮೇಲಿದೆ. ಒಂದೊಂದು ಸಾವಿರ ರೂಪಾಯಿಯನ್ನ ಕೊಟ್ಟು ಮೊದಲು ಶೇರ್ ಹೋಲ್ಡರ್ ಆಗ್ಬೇಕು. ಶೇರ್ ಹೋಲ್ಡರ್, ನಮ್ಮ ಬ್ಯಾಂಕಿನ ಶೇರ್ ಹೋಲ್ಡರ್ ಆಗ್ಬೇಕು. ಆಮೇಲೆ ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ಸೇವಿಂಗ್ ಮಾಡ್ಬೇಕು. ಪ್ರತಿ ತಿಂಗಳು, ಬರೀ ಆರು ತಿಂಗಳಲ್ಲ, ಪ್ರತಿ ತಿಂಗಳು ಇನ್ನೂರು ರೂಪಾಯಿ ಸೇವಿಂಗ್ ಮಾಡ್ಬೇಕು. ಅಂದ್ರೆ ಆರು ತಿಂಗಳ ನಂತರ ಅವ್ರು ಲೋನ್ ತೆಗೆದುಕೊಳ್ಳೋಕೆ ಎಲಿಜಿಬಲ್ ಆಗ್ತಾರೆ. ನಾನ್ ಸಂಘ ಮಾಡಕ್ ಹೊರಟಿಲ್ಲ ಇಲ್ಲಿ, ಇಂಡಿವಿಜುವಲ್ ಲೋನು. ನಾವು ಇಪ್ಪತ್ ಜನ ಇದೀವಿ, ನಮ್ಮ ಸಂಘಕ್ಕೆ ಲೋನು ನೋ. ನೀವು ಒಬ್ರೇ ಇದ್ರು ಕೂಡ ನಿಮಗೆ ಲೋನು. ಇಂಡಿವಿಜುವಲ್ ಲೋನ್ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ಮೂವತ್ ಸಾವಿರದಿಂದ ಮೂರ್ ಲಕ್ಷದವರೆಗೆ ನಿಮ್ಮ ಆರೋಗ್ಯ ಸಮಸ್ಯೆ ಇದ್ರೆ ಲೋನ್ ತಗೊಳ್ಳಿ, ಶೈಕ್ಷಣಿಕ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಬೇಕಾದ್ರೆ ಲೋನ್ ತಗೊಳ್ಳಿ, ಗಾಡಿ ತಗೊಳ್ಳೋಣ ಅಂತಂದ್ರೆ ಲೋನ್ ತಗೊಳ್ಳಿ, ಮನೆ ಕಟ್ಟೋಣ ಅಂತಂದ್ರೆ ಲೋನ್ ತಗೊಳ್ಳಿ, ಕೃಷಿ ವ್ಯವಹಾರದಲ್ಲಿ ನಮಗೆ ಲೋನ್ ಬೇಕು, ರೇಷ್ಮೆ ಇದ್ರಲ್ಲಿ ಲೋನ್ ಬೇಕು, ಹೈನುಗಾರಿಕೆಯಲ್ಲಿ ಲೋನ್ ಬೇಕು. ಖಂಡಿತವಾಗ್ಲೂ ಮೂವತ್ ಸಾವಿರದಿಂದ ಮೂರ್ ಲಕ್ಷದವರೆಗೆ ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ, ನ್ಯಾಷನಲೈಸ್ಡ್ ಬ್ಯಾಂಕ್ ಬಡ್ಡಿ ದರದಲ್ಲಿ, ಕಡಿಮೆ ಬಡ್ಡಿ ದರದಲ್ಲಿ. ಬಹಳಷ್ಟು ಕಾಗದ ಪತ್ರ ಇರಬಹುದು ಅಥವಾ ನಿಮ್ಮನ್ನು ಓಡಾಡ್ಸೋದು ನೋ. ಯಾರು ಶೇರ್ ಹೋಲ್ಡರ್ ಆಗಿರ್ತೀರೋ ಮೆರಿಟ್ ಮೇಲೆ, ಯಾರು ಫಸ್ಟ್ ನೀವು ಶೇರ್ ಹೋಲ್ಡರ್ ಆಗಿರ್ತೀರೋ ಮೆರಿಟ್ ಮೇಲೆ ತಮಗೆ ಲೋನ್ ಅನ್ನ ಆಟೋಮೆಟಿಕ್ ಆಗಿ ಕಂಪ್ಯೂಟರ್ಗಳು ಜನರೇಟ್ ಮಾಡ್ತವೆ. ನೀವು ಅಪ್ಲಿಕೇಶನ್ ಹಾಕಿದ್ರೆ ನೀವು ಎಷ್ಟು ಬೇಗ ಶೇರ್ ಹೋಲ್ಡರ್ ಆಗಿರ್ತೀರೋ ಅಷ್ಟು ಬೇಗ ನಿಮ್ಮ ಏನಾದ್ರೂ ನಿಮಗೆ ಲೋನ್ ಬೇಕಾದ್ರೆ ನಿಮಗೆ ಅಷ್ಟು ಬೇಗ ಲೋನ್ ಸಿಕ್ಕುವಂತ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ನೋ ಇನ್ಫ್ಲುಯೆನ್ಸ್, ಯಾರು ಕೂಡ ದುಡ್ಡು ಕೊಡಬಾರ್ದು ಶೇರ್ ಹಣ ಅಂತ ಹೇಳಿ. ಇದು ಕ್ಯಾಶ್ಲೆಸ್ ವ್ಯವಹಾರ. ನೀವೇನೇ ಇದ್ರೂ ಕೂಡ ಫೋನ್ ಪೇ ಮಾಡಬಹುದು, ಕ್ಯೂ ಆರ್ ಕೋಡ್ ಮುಖಾಂತರ ಈ ಹಣವನ್ನ ನೀವು ಕಟ್ಟಬಹುದು. ಯಾರ್ಯಾರು ಗೃಹಲಕ್ಷ್ಮಿ ಬೆನಿಫಿಷರಿ ಇದೀರಿ ಇದ್ರಲ್ಲಿ, ಜೊತೆಯಲ್ಲಿ ಯಾರ್ಯಾರು ತಮ್ಮ ತಮ್ಮ ಅಂಗನವಾಡಿ ವ್ಯಾಪ್ತಿಗೆ ಬರುವಂತ ಗೃಹಲಕ್ಷ್ಮಿ ಬೆನಿಫಿಷರಿಗಳನ್ನ, ಇದ್ರಲ್ಲಿ ಒಂದು ರೂಪಾಯಿ ಸೋರಿಕೆ ಆಗೋದಿಲ್ಲ, ಇದ್ರಲ್ಲಿ ಒಂದು ರೂಪಾಯಿ ಕೂಡ ಭ್ರಷ್ಟಾಚಾರ ಆಗೋದಿಲ್ಲ. ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿ ಆಯ್ತೋ ಅದೇ ರೀತಿ ಬ್ಯಾಂಕ್ ಅನ್ನು ಕೂಡ ಯಶಸ್ವಿ ಮಾಡೋದಕ್ಕೆ ತಮ್ಮ ಸಹಕಾರವನ್ನ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಮುಂಬರುವಂತ ಯಾವುದೇ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಮುಚ್ಚೋದಕ್ಕೆ ಸಾಧ್ಯನೇ ಇಲ್ಲ. ಅದನ್ನ ಇವ ಬಹಳಷ್ಟು ಫೈನಾನ್ಸಿಯರ್ ಬಂದ್ಬಿಟ್ಟಿದ್ದಾರೆ.
ಐವತ್ ಸಾವಿರ ತಗೊಳ್ಳಿ, ಇಪ್ಪತ್ತೈದು ಸಾವಿರ ತಗೊಳ್ಳಿ ಅಂತ ಹೇಳಿ ಅದು ಎಂತ ಚಕ್ರ ಬಡ್ಡಿ ಹಚ್ತಾರೋ, ಅದೆಂತದ ಬಡ್ಡಿ ಹಚ್ತಾರೋ, ಅವರಿಗೆಲ್ಲರ ಹಾವಳಿ ಕೂಡ ಮುಕ್ತಾಯಗೊಳ್ಳುತ್ತೆ ಈ ಬ್ಯಾಂಕ್ನಿಂದ. ಇನ್ನು L K G U K G ತಮ್ಗೆಲ್ಲರಿಗೂ ಗೊತ್ತಿದೆ. ಬಡವ್ರ ಮಕ್ಕಳು ಐವತ್ ಸಾವಿರನೋ ಅರವತ್ ಸಾವಿರನೋ ಕೊಟ್ಟು ತಂದೆ ತಾಯಿಗಳಿಗೆ ಆಸೆ ಏನು, ನಮ್ಮ ಮಕ್ಕಳು ಒಳ್ಳೇದ್ನ ಕಲಿಬೇಕು, ನನ್ಗ ಆಸೆನೂ ಕೂಡ ನನ್ ಮಗ ಚೆನ್ನಾಗ್ ಕಲಿಬೇಕು, ನಿಮ್ಗ ಆಸೆ ಕೂಡ ನಮ್ಮ ಮಕ್ಕಳು ಚೆನ್ನಾಗ್ ಕಲಿಬೇಕು ಅನ್ನೋದು. ಅದಕ್ಕೆ ನಮ್ಮ ಅಂಗನವಾಡಿಗಳಲ್ಲಿ ನಾವು L K G U K G ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಮಕ್ಕಳನ್ನ ನಮ್ಮ ಸ್ಕೂಲ್, ನಮ್ಮ ಅಂಗನವಾಡಿಗೆ ಬರೋ ರೀತಿ ತಾವೆಲ್ಲರೂ ಕೂಡ ಮಾಡಬೇಕು, ಆ ಕೆಲಸವನ್ನ ಮಾಡಬೇಕು. ಯಾಕಂತಂದ್ರೆ ಈ ಅಂಗನವಾಡಿ ಐವತ್ತು ವರ್ಷದಿಂದ ಇನ್ನೂರು ರೂಪಾಯಿ ತಗೊಂಡು ಪಾಪ ಕೆಲಸ ಮಾಡಿದಂತ ಕಾರ್ಯಕರ್ತರು. ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳು ಬಂದಿದ್ದಾವೆ, ಮಹಿಳೆಯರ ಬಗ್ಗೆನೇ ಚಿಂತನೆ. ಈ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂತ ವರ್ಗ ಮಹಿಳೆಯರನ್ನ ಜಾತ್ಯತೀತವಾಗಿ, ಅವ್ರು ಶ್ರೀಮಂತರಿರ್ಬೋದು, ಬಡವರು ಇರ್ಬೋದು, ಯಾವುದೇ ಜಾತಿಯವರು, ಮಹಿಳೆಯನ್ನ ಮುಖ್ಯವಾಹಿನಿಗೆ ಯಾವ ರೀತಿ ತೆಗೆದುಕೊಂಡು ಬರಬೇಕು, ಮಹಿಳೆಯನ್ನ ಸದೃಢ ಯಾವ ರೀತಿ ಮಾಡಬೇಕು, ಮಹಿಳೆಯ ಸಬಲೀಕರಣ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಇಂದಿರಾ ಗಾಂಧಿಯವರಿಂದ ಹಿಡ್ಕೊಂಡು ಇವತ್ತಿನ ಸಿದ್ದರಾಮಯ್ಯನವರವರೆಗೂ ನಮ್ದು ಒಂದೇ ಚಿಂತನೆ. ಕಾಂಗ್ರೆಸ್ ಅಂದ್ರೆ ಮಹಿಳೆಯರ ಪರವಾದಂತ ಸರ್ಕಾರ. ಇಂದಿರಾ ಗಾಂಧೀಜಿ ಅವರು ತಾನೇ ಅಂಗನವಾಡಿಯನ್ನ ತಂದಿರೋದು, ಬೇರೆಯವ್ರು ಯಾರಾದ್ರೂ ತಂದ್ರ? ಇಂದಿರಾ ಗಾಂಧೀಜಿಯವರ ಅಂಗನವಾಡಿ ಪರಿಕಲ್ಪನೆ ಯಾವ್ದಿತ್ತು ಅಂದ್ರೆ, ಅದರಲ್ಲೂ ಕರ್ನಾಟಕ ರಾಜ್ಯವನ್ನ ಅವರು ತೆಗೆದುಕೊಂಡ್ರು, ಆರಿಸ್ಕೊಂಡ್ರು. ಟಿ ನರಸೀಪುರ ಮೈಸೂರಿನಲ್ಲಿ ಪ್ರಥಮ ಅಂಗನವಾಡಿ ಅಕ್ಟೋಬರ್ ಎರಡನೇ ತಾರೀಕು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ. ಬಡವರ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಒಳ್ಳೆಯ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕನ್ನೋ, ಯಾಕೋ ನಮ್ಮ ಹೆಣ್ಮಕ್ಳು ಸ್ವಲ್ಪ ಮರೆತು ಬಿಟ್ರು ಕಾಂಗ್ರೆಸ್ ಪಕ್ಷವನ್ನ. ನಾನು ಹೋದಲ್ಲಿ ಬಂದಲ್ಲೆಲ್ಲ ಕೇಳ್ತಾರೆ, ಮೇಡಮ್ ಎರಡು ತಿಂಗಳಾಯ್ತು ಗೃಹಲಕ್ಷ್ಮಿ ಬರ್ಲಿಲ್ಲ ಅಂತ, ಮೂರ್ ತಿಂಗಳಾಯ್ತು ಗೃಹಲಕ್ಷ್ಮಿ ಬರ್ಲಿಲ್ಲ ಅಂತ. ನನಗ್ ಖುಷಿ ಅನ್ಸುತ್ತೆ, ನಂಗೆ ಕೋಪ ಬರೋದಿಲ್ಲ. ಆದ್ರೆ ನಾನು ಹೋದಲ್ಲೇ ಬಂದಲ್ಲಿ ಎಲ್ರು ನನ್ನನ್ನು ಕೇಳೋದು ಆರನೇ ಗ್ಯಾರಂಟಿ. ಕಾರ್ಯಕರ್ತರು ಸಹಾಯಕಿಯರು ಹೇಳಿರುವಂತ ಮಾತನ್ನ, ಅವ್ರ ಕನ್ಸನ್ನ ನಡೆಸ್ಕೊಡ್ಬೇಕನ್ನುವಂತ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದೀನಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಬಾರಿ ಒಂದೊಂದ್ ಸಾವಿರ ಜಾಸ್ತಿ ಮಾಡಿದೀವಿ. ಮುಂದಿನ ಬಜೆಟ್ ನಲ್ಲಿ ಇನ್ನೂ ಒಂದೊಂದ್ ಸಾವಿರ ಜಾಸ್ತಿ ಮಾಡ್ಲಿಕ್ಕೆ ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ಯಾಕಂತಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ್ಲೇನೆ ನಮ್ಮ ಗೌರವಧನ ಎರಡ್ ಸಾವಿರ ಜಾಸ್ತಿ ಆಗಿತ್ತು. ಈಗ ಮತ್ತೆ ಅವರೇ ಮುಖ್ಯಮಂತ್ರಿ ಆದಾಗ ಒಂದ್ ಸಾವಿರ ಜಾಸ್ತಿ ಆಗಿದೆ. ನೀವೆಲ್ಲ ಬರ್ದಿಟ್ಕೊಳ್ಳಿ, ಮುಂದೆ ಕೂಡ ನಮ್ಮ ಸರ್ಕಾರದಲ್ಲಿನೇ ತಮ್ಮ ಗೌರವಧನ ಮತ್ತೆ ಜಾಸ್ತಿ ಮಾಡಿ ಕೊಡಿಸ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ, ನನ್ನೆಲ್ಲ ಅಂಗನವಾಡಿಯ ಎಲ್ರು ಆಫೀಸರ್ಗಳನ್ನ ಹಿಡ್ಕೊಂಡು ಮೇಲಿನಿಂದ ಕೆಳಗಡೆ ಇರೋವರೆಗೆ ಎಲ್ಲರಿಗೂ ಕೂಡ ತಾವು ಅವತ್ತು ಬೆಳಗ್ಗೆ ಸ್ವಲ್ಪ ಬೇಗನೆ ಬರ್ಬೇಕು. ಸುಮಾರು ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಮಹಿಳೆಯರು ಬರ್ಬೇಕು ಅನ್ನೋದು ನನ್ನ ಆಸೆ ಈ ಜಿಲ್ಲೆಯಿಂದ.